ನಾಗರ ಪಂಚಮಿ ನಿಮಿತ್ತ ಜೋಡೆತ್ತಿನ ಗಾಡಿ ಷರತ್ತುಗಳನ್ನ ಏರ್ಪಡಿಸಲಾಗಿತ್ತು. ಅದರಲ್ಲಿ 6 ಜೋಡಿ ಎತ್ತುಗಳು ಹೆಸರನ್ನ ಕೊಟ್ಟಿದ್ದರು. ಅದರಲ್ಲಿ ಫಸ್ಟ್ ಕಾಗಲ್ ಮತ್ತು ಹಲಕರ್ಣಿ, ಸೆಕೆಂಡ್ ಚಿಕ್ಕೋಡಿ, ಥರ್ಡ್ ಬೆಳವಿ ಮತ್ತು ಶಿರಹಟ್ಟಿ, ಫೋರ್ತ್ ಪಾಮಲದಿನ್ನಿ, ಫಿಫ್ತ್ ಉತ್ತಮ ಕಡಲಗಿ, ಹೀಗೆ ಬಹುಮಾನಗಳನ್ನ ವಿತರಣೆ ಮಾಡಿದರು. ಈ ಷರತ್ತುಗಳಿಗೆ ಸಹಕಾರ ಮಾಡಿದವರು ಉತ್ತಮ ಕಡಲಗಿ, ದಯಾನಂದ್ ಮರುಗುದ್ದಿ, ಕುಮಾರ್ ಕುರುಣಗಿ, ಅಪ್ಪು ಜಮ್ಗಿ, ಸೋನು ಜಮಗೌಡರ್, ಕೆಂಪಣ್ಣ ಕಳಸಪ್ಪಗೋಳ್, ಪಿಂಟು ನಾವಲಗಿ ವ್ಯಾಪಾರಸ್ಥ, ಸುನಿಲ್ ಕಡಕಬಾವಿ, ಮಹಾದೇವ್ ಹಣಜಾನಟ್ಟಿ, ಮಹಾದೇವ್ ನಂದನವರ್, ರೋಹಿತ್ ಮಗದೂಮ್ ಮತ್ತು ಊರಿನ ಗುರು ಹಿರಿಯರು, ಅನೇಕ ಗಣ್ಯ ವ್ಯಕ್ತಿಗಳು ಕೂಡಿದ್ದರು. ಬಹಳ ಉತ್ತಮವಾಗಿ ನಡೆದವು. ಅದೇ ದಿನ ಬೆಳಗ್ಗೆ ಊರಿನ ಗ್ರಾಮ ದೇವತೆ ಗುಡಾದಮ್ಮ ದೇವಿ ದೇವಸ್ಥಾನದ ಮಹಾದ್ವಾರದ ಪಾಯೆ ತುಂಬುವ ಕಾರ್ಯಕ್ರಮ ಚಿಕ್ಕೋಡಿ ಸಂಪಾದನಾ ಮಠದ ಶ್ರೀಗಳು ಹಾಗೂ ಊರಿನ ಪ್ರಮುಖ ಗುರು ಹಿರಿಯರು ಹಾಗೂ ಮುತ್ತೈದೆಯರು ಕೂಡಿ ಪಾಯೆ ತುಂಬಿದರು. ಅದೇ ದಿನ ಊರಿನ ಪರಮೇಶ್ವರ ದೇವಸ್ಥಾನದ ಪಾಯೆಯನ್ನ ನಾಗಪ್ಪ ಡೊಳ್ಳಿ ಕುರುಬರು ಇವರ ಹಸ್ತದಿಂದ ಹಾಗೂ ಊರಿನ ಪ್ರಮುಖ ಗುರು ಹಿರಿಯರು ಹಾಗೂ ಮುತ್ತೈದೆಯರು ಕೂಡಿ ಪಾಯೆ ತುಂಬಿದರು. ಇವೆಲ್ಲ ಕೆಲಸವೂ ಕೂಡ ಬಹಳ ವಿಜೃಂಭಣೆಯಿಂದ ನಡೆದವು. Bureau report Gangadhar Shiragavi, GS5 TV Kannada News, Hukkeri.
ದೊಡ್ಡವರ ಬಂದ.